ಅದಕ್ಕೆ ನಾನು ಅವ್ರ ಬಗ್ಗೆ ಮಾತಾಡಿಲ್ಲ.
ಸುಳ್ಳು, ಸುಳ್ಳು.
ಅವತ್ತು ಬರಲಿ ಸರ್, ಪ್ರಚಾರಕ್ಕೆ ಬರಲಿ ಎಲ್ಲ ಕಾರ್ಯಕ್ರಮ.
ಜನಾರ್ದನ್ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು? ಅಲ್ಲ, ಯಾವ ಪಕ್ಷಕ್ಕೆ ಹೋಗಿದ್ರು? ಯಾವ ಪಕ್ಷಕ್ಕೆ?
ಬಿಜೆಪಿಗೆ ಹೋಗಿದ್ದಾರೆ.
ಮತ್ತೆ ನಾನು ಹೆಂಗ್ ಬಿಜೆಪಿ ಸಪೋರ್ಟ್
ಅಲ್ಲ,
ಮಾಡಿದ್ದದ್ದು?
ಸರ್.
ಇಕ್ಬಾಲ್ ಅನ್ಸಾರಿ ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ 50 ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರನ್ನು, RSSನ ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾರನ್ನು ಕೂಡ ವಿರೋಧ ಮಾಡಿಲ್ಲ. RSS BJP, RSS ಬರ್ಕಳಿ.
ಅಲ್ಲ ಸರ್, ಅಂದ್ರೆ ಯಾವಾಗ KRPP?
ಈಗ ಕೊನೆಯದಾಗಿ ದುಡ್ಡು ಬಂದಿಲ್ಲ ಅಂತ
ಇಲ್ಲ ಇಲ್ಲ ಇಲ್ಲ
ಗೃಹಲಕ್ಷ್ಮಿ.
ಅಪ್ಪ, ಯಾವುದೇ ಗ್ಯಾರಂಟಿ ಯೋಜನೆಗಳಿಗೆ ಹಣಕಾಸಿನ ಕೊರತೆ ಇಲ್ಲ. ನಾನು ಬಜೆಟ್ನಲ್ಲಿ, ಕೇಳಪ್ಪ ಇಲ್ಲಿ, ಬಜೆಟ್ನಲ್ಲಿ ಹೋದ ವರ್ಷ 52,009 ಕೋಟಿ ಇಟ್ಟಿದ್ದೆ. ಈ ವರ್ಷ 50,018 ಕೋಟಿ ಇಟ್ಟಿದ್ದೀವಿ. ಅದರಿಂದ DC ಅವ್ರ ರಿಪೋರ್ಟ್ ಕೊಟ್ಟ ಮೇಲೆ ಆಮೇಲೆ ನಾವು ತೀರ್ಮಾನ ತಗೋತೀವಿ.
DC ಅವ್ರನ್ನ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ನೀವು ಸ್ಟಾಪ್ ಮಾಡಾದ್ಮೇಲೂ ಕೂಡ ಸರ್.
ನಾನು ಕೇಳಿದ್ದೀನಿ ರಿಪೋರ್ಟ್ ಕೊಡಿ ಅಂತ. ಪರಿಸ್ಥಿತಿ ಏನಿದೆ ಇಲ್ಲಿ, ಅದು ರಿಪೋರ್ಟ್ ಎಲ್ಲ ಕೊಡಿ ಅಂತ ಹೇಳಿ.
ಬಲ್ದೋಟದ್ದು MOU ರದ್ದು ಮಾಡ್ತಾರೆ. ಇಲ್ಲಿ ಜನರ ಆಶಯ ಅದೇ ಇದೆ ಸರ್.
ಕೇಳಪ್ಪ ಇಲ್ಲಿ ತಮ್ಮ, ಈಗ ಅವರು ಜಮೀನ್ ತಗೊಂಡಿದ್ದಾರೆ. ನಾನು ಮಾಡಿರೋದು ನಿಜ, ನಿಲ್ಸುವುದನ್ನ ಕೆಲಸ ನಿಲ್ಸಿ ಅಂತ ಹೇಳಿರೋದಕ್ಕಂಥದ್ದು ನಿಜ. DCಗೆ DC report ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹ ಆಗಿದ್ದಾರೆ ಸರ್. ಜನಾರ್ದನ್ ರೆಡ್ಡಿ ಅವರು ಅನರ್ಹ ಆದ್ರು. ಪೈಪೋಟಿ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ 7 ವರ್ಷನ. 7 ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ? ಏನಪ್ಪ ಹೇಳ್ತದೆ ಸಂವಿಧಾನ?
ಬೈ ಎಲೆಕ್ಷನ್ ಸರ್ ನಾವು ಕೇಳ್ತೇವೆ.
ಬೈ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನು ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party candidate.
Party candidate ಅಂತ ಪಕ್ಷ ತೀರ್ಮಾನ ಮಾಡ್ತದೆ.
ಅನ್ಸಾರಿ ಅವರು.
ಪಕ್ಷ ತೀರ್ಮಾನ ಮಾಡ್ತದೆ. ಗೆಲ್ಲೋರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.